ಈ ಒಂದು ವಸ್ತುವಿನಿಂದ ನನ್ನ ಲೈಫೇ ಚೇಂಜ್ ಆಗಿದೆ ಅಂತ ಹೇಳ್ಬೋದು, ಮಿರಕಲೇ ಆಗಿದೆ. ನೀವು ಕೂಡ ಇದನ್ನು ಯೂಸ್ ಮಾಡಿ ನೋಡಿ ಚೇಂಜ್ ಆಗ್ತದ ಅಂತೇಳಿ. ನನಗೆ ಅಂತೂ ಹಂಡ್ರೆಡ್ ಪರ್ಸೆಂಟ್ ದೇವರಾಣಿಗೂ ಇದು ತುಂಬ ಉಪಯೋಗ ಆಗಿದೆ. ನೋಡಿ ಫ್ರೆಂಡ್ಸ್, ನಾನು ಮಕ್ಕಳ ಕೈಗೆ ಹಾಕಿದ್ದೀನಿ ನೋಡಿ, ಇವರ ಇಬ್ಬರ ಕೈಯಲ್ಲೂ ಕೂಡ ಇದೆ ಇದು, ತುಂಬ ಉಪಯೋಗವಾಗಿದೆ. ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ನಾನಂತೂ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಚಾನಲನ್ನು ಮೊದಲಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿದ್ದ ಬೆಲ್ ಐಕನನ್ನು ಒತ್ತಿ, ನಂದು ವೀಡಿಯೋ ಎಲ್ಲ ನಿಮಗೆ ಬರ್ತದೆ. ಪ್ಲೀಸ್, ನಾನೊಂದು ಇಂಪಾರ್ಟೆಂಟ್ ವಿಷಯ ನನ್ನ ನಿಮಗೆ ಹೇಳ್ತಾ ಇದ್ದೀನಿ. ಇದು ನೋಡುವಾಗ ಇಂಥ ಸಿಂಪಲ್ ವಿಷಯ ಏನಲ್ಲ, ನನ್ನ ಜೀವನದಲ್ಲಿ ಆದ ಒಂದು ಘಟನೆಯ ಬಗ್ಗೆ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಅದರ ಅದು ನಿಮಗೆ ಯಾವ ರೀತಿ ಯೂಸ್ ಆಗುತ್ತೆ ಅಂತ ಕೂಡ ನಿಮಗೆ ಹೇಳ್ತೀನಿ. ಯಾವ ಒಂದು ವಸ್ತುವಿನಿಂದ ನನ್ನ ಜೀವನದಲ್ಲಿ ಒಂದು ಸ್ವಲ್ಪ ಚೇಂಜಸ್ ಆಯಿತು ಅಂತೇಳಿ ನಾನು ಹೇಳ್ತೀನಿ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ. ನೋಡಿ ಫ್ರೆಂಡ್ಸ್, ಇದು ಏನು ಗೊತ್ತಾ? ಇದು ಬಳೆ ನೋಡಿ. ನೋಡಿ, ಇದರಲ್ಲಿ ಮೂರು ರೀತಿಯ ಲೋಹಗಳಿವೆ. ಒಂದು ತಾಮ್ರ, ಇನ್ನೊಂದು ಹಿತ್ತಾಳೆ, ಇನ್ನೊಂದು ಕಬ್ಬಿಣ, ನೆಕ್ಸ್ಟ್ ಕಬ್ಬಿಣ. ಮೂರು ಲೋಹ ಇದೆ. ನಿಮಗಾಗ್ಬೋದು ಇದಂಥ ಬಳೆ, ಇದನ್ನು ಇಟ್ಕೊಂಡು ಒಂದು ವೀಡಿಯೋ ಮಾಡ್ತಿದ್ದಾಳ ಅಂತ ಆಗ್ಬೋದು. ಆದರೆ ಇದನ್ನು ಸಿಂಪ್ ಇದು ಕೇವಲವಾಗಿ ನೋಡಬೇಡಿ ಪ್ಲೀಸ್. ಇದರಿಂದ ನನಗೆ ಒಂದು ಲೈಫ್ ಚೇಂಜ್ ಆಗಿದೆ. ನೋಡಿ ಇಲ್ಲಿ ಫ್ರೆಂಡ್ಸ್, ನನ್ನ ಕೈ ಬೆರಳು ನೋಡಿ. ನಾನು ಏಳನೇ ಕ್ಲಾಸಲ್ಲಿರುವಾಗ ಬಿದ್ದು ಆ ಬೆರಳು ಕಟ್ಟಾಗಿ ಹೋಗಿತ್ತು. ಅದನ್ನು ಆಪ್ರೇಷನ್ ಮಾಡಿ ಸರಿ ಮಾಡಿದರೆ ಹೌದು. ಆದರೆ ನಂದು ಸಣ್ಣ ಮಗ ಸಣ್ಣದಲ್ಲಿ ಇರುವಾಗ ಏನಾಯಿತು ಅಂತ ಗೊತ್ತಿಲ್ಲ, ಈ ಕೈ ಇದ್ದಕ್ಕಿದ್ದಾಗೆ ನೋವು ಶುರುವಾಯಿತು. ಈ ಕೈಯಲ್ಲಿ ನಾನು ಎಡದ ಕೈಯಲ್ಲೇ ಜಾಸ್ತಿ ನಾನು ಕೆಲಸ ಮಾಡೋದು, ಬಲದ ಕೈಯಲ್ಲಿ ಅಷ್ಟಿಲ್ಲ. ಬ ಬರೆಯೋದು ಎಲ್ಲ ನನ್ನ ಫ್ರೆಂಡ್ಸ್ಗಳಿಗೆಲ್ಲ ಗೊತ್ತು, ನನ್ನ ರಿಲೇಷನ್ಸ್ಗಳಿಗೆಲ್ಲ ಗೊತ್ತು. ನಾನು ನನ್ನ ಕೆಲಸ ಎಲ್ಲ ಎಡದ ಕೈಯಲ್ಲಿ ಜಾಸ್ತಿ. ಈ ಕೈ ಬೇರೆ ನೋವಾಗಿತ್ತು. ಆಪ್ರೇಷನ್ ಆದಮೇಲೆ ಕೂಡ ಇದೇ ಕೈಯಲ್ಲಿ ಕೆಲಸ ಮಾಡ್ತಾಯಿದ್ದೆ. ನಂದು ಮಗ ಸಣ್ಣದಿರುವಾಗ ಇದ್ದಕ್ಕಿದ್ದಾಗೆ ಅವನು ಎತ್ಕೊಳ್ತಾ ಎಲ್ಲ ಇದ್ದ ಇದ್ದೆ, ಒಮ್ಮೆಗೇನೆ ಕೈ ನೋವು ಶುರುವಾಯಿತು. ಎಷ್ಟು ಸಿಮೆಂಟ್ ಬ್ಯಾಂಡೇಜ್ ಎಲ್ಲ ಹಾಕಿ ನೋಡಿ, ಮೂಳೆ ಹೀಗೆ ಮುಂದೆ ಬಂದಿದೆ ನೋಡಿ. ಏನು ಹಾಕಿದರೂ ಕೂಡ ಕಮ್ಮಿ ಆಗಿಲ್ಲ. ನಮ್ಮ ಹಸ್ಬೆಂಡ್ ತುಂಬ ಮದ್ದು ಮಾಡಿದ್ದಾರೆ. ಒಂದೊಂದು ಸಲ ಮಗುನ ಎತ್ತಲಿಕ್ಕೆ ಹೋಗುವಾಗ, ತೊಟ್ಲಿಂದ ಎತ್ತಲಿಕ್ಕೆ ಹೋಗುವಾಗ ಮಗುವೇ ಕೆಳಗಿಂದ ಬಿದ್ದಿದ್ದು ಉಂಟು. ಆಮೇಲೆ ತುಂಬ ಪ್ರಾಬ್ಲಮ್ ನನಗೆ ಆಯಿತು. ನನಗೇನು ಕೆಲಸ ಮಾಡಲಿಕ್ಕೆ ಆಗ್ತದಾ ಇಲ್ವಾ ಅಂತ ಆಯಿತು. ನಮ್ಮ ಅತ್ತೆ ಎಲ್ಲ ತುಂಬ ಹೆಲ್ಪ್ ಮಾಡ್ತಾಯಿದ್ರು ನನಗೆ, ಹಸ್ಬೆಂಡೆಲ್ಲ. ಇನ್ನು ಏನು ಮಾಡೋದು, ಇನ್ನು ಇಷ್ಟು ಮೆಡಿಸನ್ ತಗೊಂಡ್ರೂ ಕೂಡ ಕಮ್ಮಿ ಆಗೋದಿಲ್ಲ ಅಲ್ಲ ಅಂತೇಳಿ ನಾನು ಯೋಚನೆ ಮಾಡ್ತಾಯಿದ್ದೆ. ಮತ್ತು ಒಂದು ಕಪ್ಪು ದಾರ ಕಟ್ತಾ ಇದ್ದೆ, ಆದರೂ ಕೂಡ ಕಮ್ಮಿ ಆಗ್ತಾಯಿಲ್ಲ. ಇಲ್ಲಿ ಕೊಡಗಿನಲ್ಲಿ ಚಳಿ ಜಾಸ್ತಿ ಅಲ್ಲ, ಚಳಿಗೆ ಇನ್ನಷ್ಟು ಜಾಸ್ತಿ. ನನಗೆ ಬಟ್ಟೆ ಒಗಿಲಿಕ್ಕೆ ಕೂಡ ಆಗ್ತಾ ಇಲ್ಲ ಇತ್ತು. ನಾನು ಹೇಗೆ ಈ ವಯಸ್ಸಾದವರಲ್ಲಿ ಯಾವ ಥರ ಕೆಲಸ ಮಾಡಿಸೋದು ಅಂತೇಳಿ ನನಗೆ ಆಗ್ತಾಯಿತ್ತು. ಹಾಂ, ಆಮೇಲೆ ತುಂಬ ಬೇಜಾರಾಗ್ತಿತ್ತು ನನಗೆ, ಇನ್ನು ನನಗೆ ಕೆಲಸ ಮಾಡಲಿಕ್ಕೆ ಆಗೋದಿಲ್ಲ ಅಂತಲೇ ಆಯಿತು ನನಗೆ. ಇಷ್ಟು ಈ ವಯಸ್ಸಿನಲ್ಲಿ ಹೀಗೆ ಆದರೆ ಹೇಗೆ, ಈ ಮಕ್ಕಳನ್ನು ಕೂಡ ನೋಡಬೇಕಲ್ಲ ಅಂತ. ಮತ್ತೇನು ಮಾಡಿದೆ ಅಂದರೆ, ಇದು ನಮ್ಮ ಅಪ್ಪ ಹೇಳ್ತಾಯಿದ್ರು, ಇದು ಮೂಳೆಗೆ ನೋವು ಏನಾದರೂ ಇದ್ದರೆ ಈ ಪಂಚಲೋಹದ ಬಳೆನ ಹಾಕು ನೋಡ ಏನಾಗ್ತದೆ ಅಂತ ಹೇಳಿದರು. ಮತ್ತು ಇವರು ಬೆಣ್ಣೆ ಕೃಷ್ಣ ಇದರಲ್ಲಿ ನಂದಿನಿ ಅಂತೇಳಿ ಬರ್ತಾರಲ್ಲ, ಅವರು ಒಂದು ತಾಮ್ರದ ಬಳೆ ಹಾಕಿದರೆ ಒಳ್ಳೆಯದು, ಹೆಂಗಸರಿಗೆ ಎಲ್ಲ ಒಳ್ಳೆಯದು ಅಂತ ಹೇಳಿದರು. ನೋಡುವ ಹೇಳಿ ನಾನು ತಾಮ್ರದ ಬಳೆನ ಪರ್ಚೇಸ್ ಮಾಡಲಿಕ್ಕೆ ಹೋದೆ. ಆವಾಗ ಅಪ್ಪ ಹೇಳಿದರು, ತಾಮ್ರದ ಬೇಡ, ಇದರಲ್ಲಿ ಎಲ್ಲ ಇದೆ, ಮಿಕ್ಸಿ ಇದೆ, ನೀನು ಅದನ್ನೇ ಹಾಕು ಅಂತ ಹೇಳಿದರು. ಹಾಕಿದೆ. ಹಾಕಿ ಆದಮೇಲೆ ಆಮೇಲಿಂದ ಸ್ವಲ್ಪ ಸ್ವಲ್ಪನೇ ನನ್ನ ಕೈ ನೋವು ಕಮ್ಮಿ ಆಯಿತು. ಅದಕ್ಕೆ ನಾನು ಇದು ನನಗೆ ಚಿನ್ನದ ಬಳೆ ಇಲ್ಲದಿದ್ದರೂ ಪರವಾಗಿಲ್ಲ, ಬೆಳ್ಳಿದು ಇಲ್ಲ ಇಲ್ಲದಿದ್ದರೂ ಕೂಡ ಪರವಾಗಿಲ್ಲ. ನೋಡಿ, ಈ ಥರದೊಂದು ಬಳೆನ ನಾನು ಹಾಕ್ಕೊಂಡಿರ್ತೀನಿ, ಯಾರು ಏನೋ ತಿಳ್ಕೊಳ್ಳಿ, ನೋಡಲಿಕ್ಕೆ ಚೆನ್ನಾಗಿಲ್ಲದಿದ್ದರೂ ನನಗೆ ಕೈಗೆ ರಕ್ಷಣೆ ನೀಡ್ತದೆ. ನನಗೆ ಈಗ ಕೆಲಸ ಎಲ್ಲ ಚೆನ್ನಾಗಿ ಮಾಡಲಿಕ್ಕಾಗ್ತದೆ. ನನಗೆ ಈ ಕೈ ಇಲ್ಲದಿದ್ದರೆ ನನಗೆ ಕೆಲಸ ಮಾಡಲಿಕ್ಕೆ ಆಗೋದಿಲ್ಲ, ಒಂದು ಕೈಯಲ್ಲಿ ಕೆಲಸ ಮಾಡಲಿಕ್ಕೆ ಆಗೋದಿಲ್ಲ. ನಮಗೆ ಕೊಡಗಿನಲ್ಲಿ ಕೆಲಸ ಜಾಸ್ತಿ, ತೋಟದ ಕೆಲಸ, ಮನೆ ಕೆಲಸ ಎಲ್ಲ ಇರ್ತದೆ. ಅದಕ್ಕೆ ಈ ಇದು ಹಾಕಿದ ಮೇಲೆ ನನಗೆ ತುಂಬ ಕಮ್ಮಿ ಆಗಿದೆ ನೋವು. ಈಗ ಏನಿಲ್ಲ, ನೋವು ಏನಿಲ್ಲ. ನೋಡಿ, ಒಂದು ಕೈಗೆ ಉಂಗುರ ಕೂಡ ಹಾಕಿದ್ದೀನಿ. ಹೆಣ್ಮಕ್ಳಿಗೆ ಇದು ತುಂಬ ಉಪಯೋಗ. ಯಾಕಂದರೆ ಹೆಣ್ಮಕ್ಳಿಗೆ ಇದು ಯಾರ್ಯಾರು ಏನೇನು ರೋಡಲ್ಲಿ ಏನೇನು ಪೂಜೆ ಏನೇನೋ ಮಾಡಿಟ್ಟಿರ್ತಾರಲ್ಲ, ಆವಾಗ ಏನಾದರೂ ಮೆಟ್ಟಿ ಹೋದರೆ ಅವರಿಗೆ ಅವರ ಮಾನಸಿಕ ಸ್ಥಿರತೆ ಚೇಂಜ್ ಆಗಿ ಹೋಗ್ತದೆ. ಇಂಥದ್ದನ್ನೆಲ್ಲ ಹಾಕ್ಕೊಂಡ್ರೆ ತುಂಬ ಉಪಯೋಗ ಆಗ್ತದೆ. ಇದಕ್ಕೊಂದು ಐವತ್ತು ರೂಪಾಯಿ ಕೊಟ್ಟು ತಗೊಂಡಿದ್ದೀನಿ, ಆದರೆ ನನಗೆ ತುಂಬ ಉಪಯೋಗ ಆಗಿದೆ. ನೆಕ್ಸ್ಟ್ ಇನ್ನೊಂದು ಘಟನೆ ಏನಂದರೆ, ನನ್ನ ಮಗನಿಗೆ ಆವಾಗ ಆವಾಗ ಜ್ವರ ಬರೋದು, ಹುಷಾರಿಲ್ಲದಾಗೆ ಆಗೋದು. ನನಗೆ ತುಂಬ ಟೆನ್ಷನ್ ಆಗಿ ಹೋಗಿತ್ತು, ಇದೇನಪ್ಪ ಹೀಗೆ ಆಗೋದು ಅಂತೇಳಿ. ಒಂದೊಂದು ಸಲ ನಾವು ಗೌರಿ ಗಣೇಶ ಹಬ್ಬಕ್ಕೆ ಹೋಗುವಾಗ ರೋಡಲ್ಲಿ ಇದ್ದಕ್ಕಿದ್ದಾಗೆ ಅವನಿಗೆ ಹುಷಾರಿಲ್ಲದಾಗೆ ಆಯಿತು. ಅವನಿಗೆ ಗೊತ್ತೇ ಇಲ್ಲ ಏನಾಯಿತು ಅಂತಲೇ. ಆಸ್ಪತ್ರೆಗೆ ಹೋಗಿ ತೋರಿಸುವಾಗ ಅಲ್ಲಿ ಪಕ್ಕದಲ್ಲಿ ಯಾರೋ ಒಂದು ಲಾರಿಯಲ್ಲಿ ತರಕಾರಿ ಎಲ್ಲ ಲೋಡ್ ಮಾಡ್ತಾಯಿದ್ರು. ಒಂದು ಮೋಸ್ಟ್ಲಿ ಅವರು ಈ ಸಿದ್ದಾಪುರ ಆ ಸೈಡ್ ನವರು ಕಾಣ್ತದೆ, ಇದು ಮೈಸೂರು ಕಡೆಯವರು. ಅವರು ಏನು ಹೇಳಿದರು ಗೊತ್ತಾ, ಮಕ್ಕಳಿಗೆ ಯಾವತ್ತಮ್ಮ ಇದು ಪಂಚಲೋಹದ ಏನಾದರೂ ಹಾಕಿ ಕಮ್ಮಿ ಆಗುತ್ತೆ ಅಂತ ಹೇಳಿದರು. ನಾನೇನು ಮಾಡಿದೆ, ನನ್ನ ಮಗನಿಗೆ ಹಾಕಿದ್ದೀನಿ. ಆಮೇಲಿಂದ ಅವನಿಗೆ ಆ ಥರ ಪ್ರಾಬ್ಲಮ್ ಇಲ್ಲ. ಒಂದು ಆರು ತಿಂಗಳಾಯಿತು ಅವನಿಗೆ ಹಾಕಲಿಕ್ಕೆ ಶುರು ಮಾಡಿದ ಮೇಲೆ ಮಗನಿಗೆ ಮಗಳಿಗೆ ನಾನು ಇದನ್ನು ಹಾಕಿದ್ದೀನಿ. ನೋಡಿ, ನಾನು ವೀಡಿಯೋನ ತೋರಿಸ್ತೀನಿ ಹಾಕಿದ್ದು ಯಾವ ಥರ ಅಂತೇಳಿ.
ಅದಕ್ಕೆ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್, ಇದೊಂದು ಬಳೆನ ನೆಗ್ಲೆಕ್ಟ್ ಮಾಡಬೇಡಿ, ಹಾಕಿ. ನನಗಂತೂ ಸಕ್ಸಸ್ ಬಂದಿದೆ ಹಂಡ್ರೆಡ್ ಪರ್ಸೆಂಟ್, ದೇವರಾಣೆಗೂ ನನಗೆ ಸಕ್ಸಸ್ ಬಂದಿದೆ. ನೀವು ಹಾಕ್ಕೊಳ್ಳಿ. ನಾವು ಚಿನ್ನಕ್ಕೆ ಬೆಳ್ಳಿಗೆ ಎಲ್ಲ ಪರದಾಡ್ತೀವಿ, ಇಂಥದನ್ನು ಸೈಡಿಗೆ ಇಡ್ತೀವಿ. ಹಾಗೆ ಮಾಡಲಿಕ್ಕೆ ಹೋಗಬೇಡಿ. ನೋಡಿ, ಇದರಲ್ಲಿ ಪಂಚಲೋಹ ಅಂದರೆ ಐದು ಥರದ ಲೋಹ ಇದೆ. ಆದರೆ ನಾನು ತಗೊಂಡ ಬಳೆಯಲ್ಲಿ ಮೂರು ಥರದ ಲೋಹ ಕಾಣ್ತಾ ಇದೆ. ಆದರೆ ನನಗೆ ಉಪಯೋಗ ಆಗಿದೆ, ನೀವು ಕೂಡ ಉಪಯೋಗ ಮಾಡಿ. ನನಗೆ ಆದ ಅನುಭವನ ನಾನು ನಿಮಗೆ ಹಂಚಿಕೊಂಡಿದ್ದೀನಿ. ನಿಮಗೆಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ದಯವಿಟ್ಟು ಎಲ್ಲರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ಎಲ್ರಿಗೂ ಇದನ್ನು ಶೇರ್ ಮಾಡಿ, ಸ್ವಲ್ಪ ಗೊತ್ತಾಗಲಿ ಎಲ್ರಿಗೂ ಯಾವ ರೀತಿಯ ಬಳೆ ಎಲ್ಲ ಇದೆ ಅಂತೇಳಿ. ನೆಕ್ಸ್ಟ್ ನಿಮಗೆ ನನ್ನ ವಿಷಯ ಎಲ್ಲ ಇಷ್ಟ ಆದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಎಲ್ರಿಗೂ ಶೇರ್ ಮಾಡಿ ಫ್ರೆಂಡ್ಸ್. ಓಕೆನಾ? ಬಾಯ್.